ಸಾಧಾರಣ ಕಾಲದ 27ನೇ ವಾರ, ಬುಧವಾರ. ಈ ದಿನದ ಕಾರ್ಮೆಲ್ ಧ್ಯಾನಕ್ಕೆ ಪ್ರಿಯ ಶ್ರೋತೃಗಳೇ, ನಿಮಗೆಲ್ಲರಿಗೂ ಪ್ರೀತಿಯ ಸುಸ್ವಾಗತ. ಲೂಕನು ಬರೆದ ಪವಿತ್ರ ಶುಭ ಸಂದೇಶದಿಂದ ವಾಚನ. ಆ ಕಾಲದಲ್ಲಿ ಯೇಸು ಒಂದು ಸ್ಥಳದಲ್ಲಿ ಪ್ರಾರ್ಥನೆ ಮಾಡುತ್ತಾ ಇದ್ದರು. ಅವರ ಪ್ರಾರ್ಥನೆ ಮುಗಿದ ಮೇಲೆ ಶಿಷ್ಯರಲ್ಲಿ ಒಬ್ಬನು, ಪ್ರಭುವೇ, ಯೋಹಾನನು ತನ್ನ ಶಿಷ್ಯರಿಗೆ ಪ್ರಾರ್ಥನೆ ಮಾಡುವುದನ್ನು ಕಲಿಸಿದ ಹಾಗೆ ನಮಗೂ ಕಲಿಸಿಕೊಡಿ ಎಂದನು. ಅದಕ್ಕೆ ಯೇಸು ಇಂತೆಂದರು, ನೀವು ಹೀಗೆ ಪ್ರಾರ್ಥನೆ ಮಾಡಬೇಕು: ತಂದೆಯೇ, ನಿಮ್ಮ ಪವಿತ್ರ ನಾಮ ಪೂಜಿತವಾಗಲಿ, ನಿಮ್ಮ ಸಾಮ್ರಾಜ್ಯ ಬರಲಿ, ನಮಗೆ ಅಗತ್ಯವಾದ ಆಹಾರವನ್ನು ಅನುದಿನವೂ ಕೊಡಿ. ನಮಗೆ ತಪ್ಪು ಮಾಡಿದ ಪ್ರತಿಯೊಬ್ಬನನ್ನು ನಾವು ಕ್ಷಮಿಸುವುದರಿಂದ ನಮ್ಮ ಪಾಪಗಳನ್ನು ಕ್ಷಮಿಸಿರಿ, ನಮ್ಮನ್ನು ಶೋಧನೆಗೆ ಒಳಪಡಿಸಬೇಡಿ. ಪ್ರಭುವಿನ ಶುಭ ಸಂದೇಶ. ಕ್ರಿಸ್ತರೇ, ನಿಮಗೆ ಸ್ತುತಿಯು ಸಲ್ಲಲಿ. ಯೇಸು ಆಗಾಗ ಪ್ರಾರ್ಥನೆ ಮಾಡುವುದನ್ನ ಸಂತ ಲೂಕರ ಶುಭ ಸಂದೇಶದಲ್ಲಿ ಆಲಿಸುತ್ತೇವೆ. ಈಗ ಶಿಷ್ಯರು ಬಂದು ಯೇಸುವಿನಲ್ಲಿ ನಮಗೂ ಪ್ರಾರ್ಥನೆಯನ್ನ ಕಲಿಸಿಕೊಡಿ ಎಂದ ಆ ಸನ್ನಿವೇಶದಲ್ಲಿ ಯಾಕಾಗಿ ಶಿಷ್ಯರು ಯೇಸುವಿನಲ್ಲಿ ಬಂದು ಪ್ರಾರ್ಥನೆಯನ್ನು ಕಲಿಸಿಕೊಡಿ ಅಂತ ಕೇಳಿಕೊಂಡಿರಬಹುದು? ಒಂದು, ಯೋಹಾನನು ತನ್ನ ಶಿಷ್ಯರಿಗೆ ಪ್ರಾರ್ಥನೆ ಮಾಡುವುದನ್ನು ಕಲಿಸಿದ್ರು. ಆದ್ರಿಂದ ಯೋಹಾನನ ಶಿಷ್ಯರಿಗೆ ಯೋಹಾನ ಕಲಿಸಿದಂತೆ ನಮಗೂ ಕಲಿಸಿಕೊಡು ಎಂಬಂತಹ ಒಂದು ಹಂಬಲ. ಇನ್ನೊಂದು, ಯೇಸುವನ್ನ ಪ್ರಾರ್ಥನೆಯಲ್ಲಿ ನೋಡುವುದು, ಪ್ರಾರ್ಥನೆಯ ನಂತರ ನೋಡುವುದು ಶಿಷ್ಯರಿಗೆ ಒಂದು ರೀತಿಯಲ್ಲಿ ಅನುದಿನದ ಸಂಗತಿಯಾಗಿತ್ತು. ಯೇಸುವನ್ನ ಬಹಳ ಸಂತೋಷದಿಂದ ಆ ಕ್ಷಣದಲ್ಲಿ ಅವರು ನೋಡಿರಬಹುದು. ಅವರು ಪ್ರಾರ್ಥನೆ ಮಾಡುವಂತಹ ರೀತಿ, ಪ್ರಾರ್ಥನೆಯ ನಂತರ ಅವರಲ್ಲಿ ಆಗುವಂತಹ ಬದಲಾವಣೆಗಳು, ಇವೆಲ್ಲವೂ ಒಂದು ರೀತಿಯಲ್ಲಿ ಅವರಿಗೆ ಒಂದು ರೀತಿಯ ಆಕರ್ಷಣೆಯ ಅಂಶವಾಗಿತ್ತು. ಆದ್ದರಿಂದಲೇ ಯೇಸುವಿನಲ್ಲಿ ಬಂದು ಪ್ರಭು ನಮಗೂ ಪ್ರಾರ್ಥನೆಯನ್ನು ಕಲಿಸಿಕೊಡಿ ಎಂದು ಕೇಳಿಕೊಳ್ಳುತ್ತಾರೆ. ಈಗ ಸ್ವಾಮಿ ಕಲಿಸಿದಂತಹ ಪ್ರಾರ್ಥನೆ ಬಹಳ ವಿಶೇಷವಾದುದು. ಹೀಗೆ ಒಂದೇ ಸಾರಿ ಬಂದು ಯಾರು ಬಂದು ಕೇಳಿದರೆ ಪ್ರಾರ್ಥನೆಯನ್ನು ಕಲಿಸಿಕೊಡಿ, ಯಾವ ಪ್ರಾರ್ಥನೆಯನ್ನು ಕಲಿಸುವುದು? ತತ್ಕ್ಷಣ ಯಾರು ಕೇಳಿದ ಕೂಡಲೇ ಯಾವ ಉತ್ತರವನ್ನು ನೀಡುವುದು? ಇಂತಹ ಸನ್ನಿವೇಶಗಳಲ್ಲಿ ನಮ್ಮ ಬಾಯಿಗೆ ಬರುವಂಥದ್ದು ನಾವು ಅನುದಿನ ಹೇಳುವಂತಹ ಪ್ರಾರ್ಥನೆ, ನಮಗೆ ಚೆನ್ನಾಗಿ ಗೊತ್ತಿರುವಂತಹ ವಿಷಯಗಳು, ಇಲ್ಲ ಬೇರೆ ಯಾವುದೋ ಸೆಮಿನಾರ್ ಆಗಿರಬಹುದು, ಬೇರೆ ಯಾವುದೋ ಬೋಧನೆ ಆಗಿರಬಹುದು, ಬೇರೆ ಯಾವುದೋ ಚೆನ್ನಾಗಿ ಅಭ್ಯಾಸಿಸಿದಂತಹ ತಿಳುವಳಿಕೆ ಹೇಳುವಂತಹ ಮಾತುಗಳಾಗಿರಬಹುದು. ಅವೆಲ್ಲ ತಕ್ಷಣದಲ್ಲಿ ಬರುವುದಿಲ್ಲ, ಅವುಗಳಿಗೆ ಸಿದ್ಧತೆ ಇರುತ್ತದೆ. ಸಿದ್ಧತೆ ನಡೆಸಿದ ನಂತರ ಮಾತನಾಡುವಂಥದ್ದು. ಹೀಗೆ ತಕ್ಷಣ ಕೇಳಿದಂತಹ ಪ್ರಶ್ನೆಗಳಿಗೆ ಉತ್ತರ ಬರುವಂಥದ್ದು ನಮ್ಮ ಅನುಭವದ ಮಾತು, ನಮಗೆ ಚೆನ್ನಾಗಿ ತಿಳಿದಿರುವಂತಹ ವಿಷಯಗಳು. ಇದು ಸಹಜವಾಗಿ ಈಗ ಯೇಸುವಿನಲ್ಲಿ ಶಿಷ್ಯರು ಕೇಳುವಾಗ ಯೇಸು ಕಲಿಸಿದಂತಹ ಪ್ರಾರ್ಥನೆ ಸಹಜವಾಗಿ ಬಂದಂತಹ, ಚೆನ್ನಾಗಿ ತಿಳಿದಂತಹ ಅನುಭವದ ಒಂದು ಮಾತುಗಳು. ನಮಗೆ ಪ್ರಾರ್ಥನೆಯನ್ನು ಕಲಿಸಿಕೊಡಿ ಎಂದು ಕೇಳಿಕೊಂಡಾಗ ಯೇಸು ತಾವೇ ಮಾಡುತ್ತಿದ್ದಂತಹ ಪ್ರಾರ್ಥನೆಯನ್ನು ಶಿಷ್ಯರಿಗೆ ಹೇಳಿಕೊಡುತ್ತಾರೆ. ಅದರಿಂದಲೇ ನೋಡಿ, ತಂದೆಯೇ ನಿಮ್ಮ ಪವಿತ್ರ ನಾಮ ಪೂಜಿತವಾಗಲಿ. ಯೇಸು ಪಿತದೇವರನ್ನ ತಂದೆ ಎಂದು ಕರೆದಂತೆ ನಮಗೂ ಅಂತಹ ಒಂದು ಸೌಭಾಗ್ಯವನ್ನ ಈ ಪ್ರಾರ್ಥನೆಯ ಮೂಲಕ ಕಲ್ಪಿಸಿಕೊಡುತ್ತಾರೆ. ತಂದೆ ಮತ್ತು ಮಗನ ಸಂಬಂಧ, ಯೇಸು ಮತ್ತು ಪಿತದೇವರ ಸಂಬಂಧ, ಅದೇ ಸಂಬಂಧವನ್ನ ಒಂದು ರೀತಿಯಲ್ಲಿ ತನ್ನ ಶಿಷ್ಯರಿಗೆ ಧಾರೆ ಎರೆದು ಕೊಡುತ್ತಾರೆ. ನಾನು ತಂದೆ, ನಾನು ಪಿತ ಒಂದಾಗಿರುವಂತೆ ಈ ಪ್ರಾರ್ಥನೆಯ ಮೂಲಕ ನೀವು ಒಂದಾಗಲು ಸಾಧ್ಯವಾಗುತ್ತದೆ ಎಂಬುದನ್ನ ಪ್ರಭು ಯೇಸು ಕ್ರಿಸ್ತರು ಇಲ್ಲಿ ತಿಳಿಸಿಕೊಡುತ್ತಾರೆ. ಮಾನವ ಆಧ್ಯಾತ್ಮಕ್ಕೆ ಹಂಬಲಿಸುತ್ತಾನೆ, ಆ ಹಂಬಲವೇ ಆತನನ್ನ ದೇವರಲ್ಲಿ ಐಕ್ಯವಾಗಿಸುತ್ತದೆ. ಈಗ ಈ ಹಂಬಲಕ್ಕೆ ಒಂದು ರೀತಿಯ ಸ್ಫೂರ್ತಿಯಾಗಿ ಪ್ರಭು ಯೇಸು ಕ್ರಿಸ್ತರು ಇಂಥ ಒಂದು ಬಾಂಧವ್ಯವನ್ನ ಈ ಪ್ರಾರ್ಥನೆಯ ಮೂಲಕ ರೂಪಿಸಿಕೊಡುತ್ತಾರೆ. ಪಿತಾ ಪುತ್ರರ ಸಂಬಂಧ ಪ್ರಾರ್ಥನೆ ಮಾಡುವಂತಹ ಪ್ರತಿಯೊಬ್ಬರಲ್ಲಿ ಏರ್ಪಾಡಾಗುತ್ತದೆ. ಪಿತದೇವರು ಪ್ರಾರ್ಥನೆ ಮಾಡುವಂತಹ ವ್ಯಕ್ತಿಯ ತಂದೆಯಾಗುತ್ತಾರೆ, ಪ್ರಾರ್ಥಿಸುವಾತ ಆ ತಂದೆಯ ಪ್ರೀತಿಯ ಮಗನಾಗುತ್ತಾನೆ. ಒಂದು ರೀತಿಯಲ್ಲಿ ಹೇಳುವುದಾದರೆ, ಈ ಪ್ರಾರ್ಥನೆಯನ್ನು ಹೇಳುವಾಗ ದೇವಪಿತ ಒಂದು ರೀತಿಯಲ್ಲಿ ನಮ್ಮಲ್ಲಿ ಆಕರ್ಷಿತರಾಗುತ್ತಾರೆ. ಪ್ರಭು ಯೇಸು ಕ್ರಿಸ್ತರು ಹೇಳುತ್ತಿದ್ದಂತಹ ಪ್ರಾರ್ಥನೆಯಿಂದ ಸಂತೃಪ್ತರಾಗುತ್ತಿದ್ದಂತಹ ಪಿತದೇವರು ಈಗ ಆ ಪ್ರಾರ್ಥನೆಯನ್ನು ಹೇಳುವಂತಹ ಪ್ರತಿಯೊಬ್ಬರಿಂದ ಅದೇ ರೀತಿಯ ಸಂತೋಷವನ್ನ ಅನುಭವಿಸುತ್ತಾರೆ. ಒಂದು ರೀತಿಯಲ್ಲಿ ಈ ಪ್ರಾರ್ಥನೆ ಹೇಳುವಾಗ ಪ್ರಭು ಯೇಸು ಕ್ರಿಸ್ತರಂತೆ ನಾವು ಪ್ರಾರ್ಥಿಸಿದಂತಾಗುತ್ತದೆ. ಈ ಪ್ರಾರ್ಥನೆಯನ್ನು ಹೇಳುವಾಗ ಈ ಯೋಚನೆಗಳನ್ನ, ಭಾವನೆಗಳನ್ನ ನಮ್ಮದಾಗಿಸಿಕೊಳ್ಳೋಣ. ಮನದಾಳದಿಂದ ದೇವರನ್ನ ಅಪ್ಪ ಎಂದು ಕರೆಯೋಣ. ಖಂಡಿತವಾಗಿಯೂ ನಾವು ಅಪ್ಪ ಎಂದು ಕರೆದಾಗ ನಮ್ಮ ಮಾತಿಗೆ ಓಗೊಟ್ಟು ನಮ್ಮ ಪ್ರಾರ್ಥನೆಯನ್ನು ಆಲಿಸಿ ನಮಗೆ ಬೇಕಾದ ಸಕಲವನ್ನು ದಯಪಾಲಿಸುವರು. ಇಂಥ ವಿಶ್ವಾಸ ನಮ್ಮದಾಗಲಿ. ಈ ಬಾಂಧವ್ಯ ಬೆಳೆಯಲಿ, ಪಿತಾ ಪುತ್ರರ ಬಾಂಧವ್ಯ ನಮಗೂ ಅನುಭವಕ್ಕೆ ಬರಲಿ. ಇಂತಹ ಒಂದು ಆಶಯವನ್ನು ಹೊತ್ತುಕೊಂಡು ಪ್ರಾರ್ಥನೆಯನ್ನು ಮಾಡೋಣ. ಆಮೇನ್. ಇದು ಮೈಸೂರಿನ ಪುಷ್ಪಾಶ್ರಮದ ಬಾಲಯೇಸುವಿನ ಪುಣ್ಯಕ್ಷೇತ್ರದ ಕಾರ್ಮೆಲ್ ಸಭೆಯ ಯಾಜಕರ ಕೊಡುಗೆ. ಸರ್ವಶಕ್ತಿ ದೇವರಾದ ಪಿತಾ, ಸುತ ಮತ್ತು ಪವಿತ್ರ ಆತ್ಮರು ನಿಮ್ಮೆಲ್ಲರನ್ನು ಆಶೀರ್ವದಿಸಲಿ. ಆಮೇನ್.
साक्रामेंताचे कुरपेन भरवशाचे वाटेन.
साक्रामेंतांची कुरपे भरवशाचे वाटे.
चलया आमी चलया, सोम्या संगी शेवटाक पाव्या.
चलया आमी चलया, सोम्या संगी शेवटाक पावया. OSS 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 2024. OSS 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 2024.
कोणी तानेला जाल्यार म्हजे सरशी येवं आनी पियेवं. जुवांच्या सातव्या अध्यायांत जेजून दिवचें आपोवणें. जेजूच्या ह्या आपोवण्याक पाळो दिवन बाळक जेजूचें पुणशेत कार्मेल गुडो बिकर्नकट्टे मंगळूर मांडून हाडटा OSS 2024. ऑक्टोबराच्या 11 आनी 12 तारखेर 2 दिसांची रेतीर साक्रामेंताचे कुरपेन बरवशाचे वाटेन ह्या विशयाचेर सकाळींच्या 8:30 तावन सांजेच्या 4:30 वरां पर्यंत ही रेतीर चलता. दियेसीसचे याजक, कर्मेलीत याजक आनी ब्रदर प्रकाश डिसोजा बँड्रा ही रेतीर सोलोवन व्हरतात. तुमकां सुमेस्तांक ह्या रेतिरेक मोगाचे आपोवणें. येया जेजू कुरपे जरितावन पियोवया, आमचें जीवन पावन करया.
OSS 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 2024. OSS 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 2024.
कोणी तानेला जाल्यार म्हजे सरशी येवं आनी पियोवं. जुवांच्या सातव्या अध्यायांत जेजून दिवचें आपोवणें. जेजूच्या ह्या आपोवण्याक पाळो दिवन बाळक जेजूचें पुणशेत कार्मेल गुडो बिकर्नकट्टे मंगळूर मांडून हाडटा OSS 2024. ऑक्टोबराच्या 11 आनी 12 तारखेर 2 दिसांची रेतीर साक्रामेंताचे कुरपेन बरवशाचे वाटेन ह्या विशयाचेर सकाळींच्या 8:30 तावन सांजेच्या 4:30 वरां पर्यंत ही रेतीर चलता. दियेसीसचे याजक, कर्मेलीत याजक आनी ब्रदर प्रकाश डिसोजा बँड्रा ही रेतीर सोलोवन व्हरतात. तुमकां सुमेस्तांक ह्या रेतिरेक मोगाचे आपोवणें. येया जेजू कुरपे जरितावन पियोवया, आमचें जीवन पावन करया.